ಕೋಟಿ. ನೀವು ಕೊಟ್ಟಿರೋದ್ರಲ್ಲೇ ಬಹಳ ವ್ಯತ್ಯಾಸ ಇದೆ. ಹೇಮಲತಾ ನಾಯಕರದಕ್ಕೂ ಉತ್ತರ ಹಂಗೆ ಇದೆ. ಯಾಕೆಂದ್ರೆ ನೀವು ಆಮೇಲೆ ಕೊಡ್ತೀನಿ ಅಂತ ಅಂದ್ಬಿಟ್ರೆ ಒಂದ್ ಯಾವ್ದನ್ನ ಯಾವ್ದನ್ನ ಇಟ್ಕೋಬೇಕು ನಾವು ಅಂತ. ಹಾ, ಬಹಳ ಉದ್ದ ಇದೆ ಇದು. ಪ್ರತಿ ನೀವು ಕೊಟ್ಟಿರೋದು ಹೇಮಲತಾ ನಾಯಕಿಗೆ ಅವರಲ್ಲಿ ಕೊಟ್ಟಿರುವಂತ ಉತ್ತರ ವಿಧಾನ ಪರಿಷತ್ನಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ನಾನು ಟೋಟಲ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟರೆ ಟೋಟಲ್ ಮಾಡಿ ಹೇಳ್ಬಿಡ್ತೀನಿ.
ಅಲ್ಲಿ ಆಮೇಲೆ ಹೇಳಿ ಟೋಟಲ್ ಮಾಡಿ, ನಿಧಾನವಾಗಿ ಟೋಟಲ್ ಟೋಟಲ್ ಮಾಡಿ ಸುನಿಲ್.
ನೀವು ಇಯರ್ ವೈಸ್ ಹೇಳಕತ್ತೀರಿ, ಅವರು ಕೋಟಿ ಖರ್ಚು ಹೇಳಿದ್ರು.
ಆಮೇಲೆ ಒಟ್ಟು ಟೋಟಲ್ ಟೋಟಲ್ ಹೇಳಿಬಿಡ್ತೀನಿ. ಟೋಟಲ್ ಸಾವಿರದ ಮುನ್ನೂರು ಚಿಲ್ಲರೆ ಕೋಟಿ ಇವ್ರು ಬಿಡುಗಡೆ ಮಾಡಿರೋದು, ನಾವು ಸಾವಿರದ ಐನೂರ ಮೂವತ್ತೆಂಟು ಕೋಟಿ ನಾವು ಬಿಡುಗಡೆ ಮಾಡಿದ್ವಿ.
ಸರ್ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ನಾ ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ. ದಾಖಲೆ ಈಗ ದಾಖಲೆಗೆ ಹೋಗ್ತಾ ಇದೆ. ಮುಖ್ಯಮಂತ್ರಿಗಳು ಕೊಡುವಂಥ ದಾಖಲೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಕರೆಕ್ಟ್ ಇರಬೇಕು, ಇನ್ನೂರು ಪರ್ಸೆಂಟು. ನಾನು ದಾಖಲೆಗಳನ್ನು ವಿರೋಧ ಪಕ್ಷದ ನಾಯಕನಾಗಿ ನಾನು ತಗೊಂಡಿದ್ದ ದಾಖಲೆಗಳು, ನಂದೇನ ತಪ್ಪಿದ್ರೆ ತಪ್ಪು ಅಂತ ರೆಕಾರ್ಡ್ಗೆ ಹೋಗ್ಬಿಡ್ಲಿ, ನಿಮ್ದೇನ ತಪ್ಪಿದ್ರೆ ಅದನ್ನು ವ್ಯತ್ಯಾಸಗಳು ತೀರ್ಮಾನ ಆಗಬೇಕು. ನನ್ನ ಹತ್ರ ನಾನು ತಗೊಂಡಿರೋ ನಿಮ್ಮ ಆಫೀಸಿಂದಾನೇ ತಗೊಂಡಿರೋ ದಾಖಲೆ ನಿಮ್ಗೊಂದು ಕೊಡಕ್ಕೆ ಬರಲ್ಲ, ಕೊಟ್ಟರೆ ನೀವಾದರೂ ಸುಮ್ಮನೆ ಬಿಟ್ಬಿಡ್ತೀರ ಅವ್ರನ್ನ. ಅವ್ರು ಏನು ಮಾಡ್ತಾರೆ, ಮುಖ್ಯಮಂತ್ರಿಗಳು ಏನೋ ಸ್ಪೀಚ್ ಕೋತಾ ಇದ್ದಾರೆ ನೋಡೋ ಎಲ್ಲೆಲ್ಲಿದೆಯೋ ಎಳ್ಕೊಂಬಂದು ಅದನ್ನು ಸೇರಿಸಿ ಕೊಟ್ಬಿಟ್ಟವ್ರೆ ನನಗನ್ಸ್ತೈತೆ. ನಾನು ತರಿಸಿದ್ದೀನಿ ಅಧ್ಯಕ್ಷರೇ, ಒಂದೇ ನಿಮಿಷ ಹೇಳ್ಬಿಡ್ತೀನಿ. ಸುನೀಲ್ ಸರ್ ನೋಟ್ ನೋಟ್ ಮಾಡ್ಕೊಳ್ಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿವೃದ್ಧಿ ನಿಗಮ ಗಂಗಾ ಕಲ್ಯಾಣ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅರವತ್ತು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ನಲವತ್ತು ಕೋಟಿ, ಅಂದರೆ ಇಪ್ಪತ್ತು ಕೋಟಿ ಮೈನಸ್ ಮಾಡಿದ್ದೀರಾ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಸ್ವಯಂ ಉದ್ಯೋಗ ಯೋಜನೆ ನಮ್ಮ ಸರ್ಕಾರ ಇದ್ದಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೂರು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನೀವು ಕೊಟ್ಟಿದ್ದು ನಲವತ್ತೈದು ನಲವತ್ತೈದು ಕೋಟಿ, ಅಂದರೆ ಐವತ್ತೈದು ಪರ್ಸೆಂಟ್ ಕಡಿಮೆ ಮಾಡಿದ್ರ. ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ನಾವು ನೂರ ಹತ್ತು ಕೋಟಿ, ನೀವು ಅರವತ್ತು ಕೋಟಿ. ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮ ನಾವು ನೂರು ಕೋಟಿ, ನೀವು ಐವತ್ತು ಕೋಟಿ. ಬೋವಿ ಅಭಿವೃದ್ಧಿ ನಿಗಮ ತೊಂಬತ್ತೈದು ಕೋಟಿ, ನೀವು ಐವತ್ತೈದು ಕೋಟಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನೂರ ತೊಂಬತ್ತು ಕೋಟಿ, ನೀವು ನೂರು ಕೋಟಿ, ಇಷ್ಟು ಕೊಟ್ಟಿದ್ದೀನಿ. ವ್ಯತ್ಯಾಸ ಹೇಳ, ಲಾಸ್ಟಲ್ಲಿ ವ್ಯತ್ಯಾಸ ಹೇಳ್ತೀನಿ. ನಾವು ಒಟ್ಟು ಎಲ್ಲ ನಿಗ ಹದಿನಾರು ನಿಗಮಗಳಲ್ಲಿ ಸಾವಿರದ ಆರುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಜೀರೋ ನೈನ್. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಆರ್ನೂರ ಕೇವಲ ಆರುನೂರ ನಲವತ್ಮೂರು ಪಾಯಿಂಟ್ ಆರು ಸೊನ್ನೆ, ವ್ಯತ್ಯಾಸ ಸಾವಿರದ ಐವತ್ತೈದು. ಕಾಪಿ ಕೊಡ್ತೀನಿ ಇದನ್ನ, ಬೇಕಾದ್ರೆ ಕೊಟ್ಬಿಡಿ ಅವ್ರಿಗೆ, ಕೊಟ್ಬಿಡ್ತೀನಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಎರಡು ವರ್ಷದ್ದು ಹೇಳಿದೆ ಅಂತಂದ್ರೆ, ಅದೇ ಕೇಳ ಇಲ್ಲ, ಯಡಿಯೂರಪ್ಪನವ್ರು ಇದ್ದ ಪೀರಿಯಡು, ಬಸವರಾಜ ಬೊಮ್ಮಾಯಿ ಅವ್ರು ಇದ್ದ ಪೀರಿಯಡು ಅಂತ ಅದನ್ನ ಹೇಳಿ ಏಳೆರಡು ವರ್ಷ ಡಿವೈಡ್ ಮಾಡಿದ್ದರು.
ಇದು ನಿಮ್ಮಲ್ಲೇ ದಾಖಲೆ ತಗೊಂಡಿರೋದು, ಜಾಸ್ತಿ ಆಗ್ಲಿ ಅಂತ ಹೇಳಿರ್ತೀರ
ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರುವಾಗ, ಹಣಕಾಸಿನ ಮಂತ್ರಿ ಆಗಿರುವಾಗ ಅವರು ಕೊಟ್ಟಿದ್ದಂಥದ್ದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಯಡಿಯೂರಪ್ಪನವರು ಇದ್ದದ್ದು ಯಡಿಯೂರಪ್ಪನವರು ಇದ್ದದ್ದು ಆಗ ಅರವತ್ತೊಂಬತ್ತು ಪಾಯಿಂಟ್ ಏಳು ಐದು ಕೋಟಿ ಕೊಟ್ಟಿದ್ದರು. ಬೊಮ್ಮಾಯಿ ಅವರಿದ್ದಾಗ ಇನ್ನೂರ ಎಂಬತ್ಮೂರು ಕೋಟಿ ಕೊಟ್ಟಿದ್ರು.
ನಾನು ನಿಮಗೆ ಡಿಸ್ಟರ್ಬ್ ನಿಮ್ ಭಾಷಣಕ್ಕೆ ಡಿಸ್ಟರ್ಬ್ ಮಾಡಲ್ಲ. ನೀವು ಈ ಅಂಕಿಅಂಶಗಳನ್ನ ಕೊಟ್ಟಿರೋದನ್ನ ಚರ್ಚೆ ಮಾಡೋಣ ಇನ್ನೊಂದ್ಸರಿ, ಅದು ಬಜೆಟ್ ನಲ್ಲಿ ಬಂದು ಚರ್ಚೆ ಮಾಡೋಣ. ನೀವು ಎಲ್ಲ ಶಾಸಕರಿದ್ದೀವಿ, ನಾನು ಶಾಸಕನಿದ್ದೀನಿ. ನಮಗೆ ಹಿಂದೆ ಗಂಗಾ ಕಲ್ಯಾಣ ಇರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು, ಇನ್ಯಾವ್ದಾದ್ರು ನಿಮ್ ಸ್ಕೀಮ್ಗಳಲ್ಲಿ ಹಿಂದೆ ಫಲಾನುಭವಿಗಳು ಒಬ್ಬ ಎಂ ಎಲ್ ಎ ಎಷ್ಟು ಆಯ್ಕೆ ಮಾಡ್ತಾ ಇದ್ದ, ಈಗ ಎಂ ಎಲ್ ಎ ಎಷ್ಟು ಆಯ್ಕೆ ಮಾಡ್ತಿದ್ದೇನೆ ಅಂತ ಕೇಳ್ಬಿಡಿ. ಅಲ್ಲೇ ಗೊತ್ತಾಗುತ್ತೆ ಎಷ್ಟು ನೀವು ಕೊಟ್ಟಿರೋದು ಕಡಿಮೆ ಮಾಡಿದಿರಿ ಅಂತ. ಒಂದೊಂದು ನಿಗಮದಲ್ಲಿ ನಮಗೆ ಗಂಗಾ ಕಲ್ಯಾಣಕ್ಕೆ ಹಿಂದೆ ಹತ್ತು ಕೊಟ್ಟಿದ್ರಿ, ಈಗ ಒಂದು ಕೊಡ್ಬೇಕಾಗಿದೆ. ಈಗ ಸ್ವ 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 ಉದ್ಯೋಗಕ್ಕೆ ಎಷ್ಟು ಕೊಡ್ಬೇಕಾಗಿದೆ, ನಾವು ವಾಹನಗಳನ್ನು ಕೊಡ್ಬೇಕಾದ್ರೆ ಎಷ್ಟು ಕೊಡ್ಬೇಕಾಗಿದೆ, ಇಡೀ ತಾಲೂ ಇಡೀ ಬಜೆಟ್ ಹೇಳೋದೇ ಬೇಡ. ಒಬ್ಬ ಎಂ ಎಲ್ ಎಗಳಿಗೆ ಕೇಳ್ಬಿಡಿ ಹಿಂದೆ ಎಷ್ಟು ಕೊಡ್ತಾ ಇದ್ರು ಮತ್ ನಮಗೆ ಆಯ್ಕೆ ಪ್ರಕ್ರಿಯೆ ಎಷ್ಟು ಕಷ್ಟ ಆಗಿದೆ ಅಂತ. ಅರವತ್ತು ಎಪ್ಪತ್ತು ನೂರು ಅಪ್ಲಿಕೇಶನ್ ಬರುತ್ತೆ, ಒಂದ್ ಸೆಲೆಕ್ಷನ್ ಮಾಡ್ಲಿಕ್ಕೆ ಇರ್ತದೆ. ಇದರಲ್ಲೇ ಭಾರಿ ಕ್ಲಾರಿಟಿ ಇದೆ. ನೀವು ಬಹಳ ಉದ್ದ ಅಂಕಿ ಅಂಶಕ್ಕೆ ಹೋದ್ರೆ ನಾವು ಸಡನ್ ಬರ್ಲಿಲ್ಲ, ಬಜೆಟ್ ಅಲ್ಲಿ ಬೇಕಾದ್ರೆ ಚರ್ಚೆ ಮಾಡೋಣ, ಆದ್ರೆ ಕ್ಲಾರಿಟಿ ಇರ್ಲಿ ಅಂತ ಅಷ್ಟೇ.
ಅಲ್ಲ, ಈಗ ಮಾನ್ಯ ಅಧ್ಯಕ್ಷರೇ, ನಾನು ಯಡಿಯೂರಪ್ಪನವ್ರು ಇದ್ದ ಕಾಲ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು, ಆಮೇಲೆ ಬೊಮ್ಮಾಯಿಯವರು ಇದ್ದ ಕಾಲ ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವ್ರ ಇದ್ದ ಕಾಲದಲ್ಲಿ ಹೇಳ್ತಾ ಇದ್ದೀನಿ. ಬೇಕಾದರೆ ನಿಮಗೆ ಇಂಡಿವಿಜುವಲ್ ಆಗಿ ಪ್ರತಿ ವರ್ಷನೂ ಕೂಡ ಎಷ್ಟೆಷ್ಟು ಕೊಡಬೇಕು ಅನ್ನೋದನ್ನು ನಾನು ಒದಗಿಸ್ಕೊಡ್ತೀನಿ ನಿಮಗೆ. ಪ್ರತಿ ವರ್ಷ ನಾವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಷ್ಟು ಕೊಟ್ಟೋ, ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಎಷ್ಟು ಕೊಟ್ಟೋ, ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎಷ್ಟು ಕೊಟ್ಟೋ, ಇದನ್ನ ಇದನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ನಾನು. ಪ್ರತಿ ವರ್ಷನೂ ಕೂಡ ಎಷ್ಟೆಷ್ಟು ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನ.
ಸರ್, ಕೊಡಿ. ನಾನು ಇದು ನಿಮ್ಮ ಬಡ್ಜೆಟ್ ಬುಕ್ ಇದೆಯಲ್ಲ ಅದರಲ್ಲಿ ತಗೊಂಡಿರೋದು ನಾನು,
ಯಾವ ಬಜೆಟ್ ಬುಕ್ಕು?
ಕಳೆದ ಬಾರಿ ಮೆನ್ಷನ್ ಮಾಡಿದಲ್ಲ.
ಬಜೆಟ್ ಬುಕ್ನಲ್ಲಿ ಗೊತ್ತಾಗಲ್ರಿ ಅದು.
ಹೌದು, ಕೊಟ್ಟಿರ್ತಾರೆ ಇದರ ಅಲೋಕೇಶನ್ ಮಾಡಿದಾಗ ಅದರಲ್ಲಿ ಅಲೋ ಬಡ್ ಆ ಬುಕ್ಕಲ್ಲ ಅಲೋಕೇಶನ್ ಮಾಡ್ತಾರಲ್ಲ. ಹಾ,
ಈಗ ಈಗ ನಾನು ಪ್ರತಿ ವರ್ಷನೂ ಕೂಡ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು, ಇಪ್ಪತ್ತ ನಾಲ್ಕು ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಾವು ಎಷ್ಟೆಷ್ಟು ಕೊಟ್ಟಿದ್ದೋ ಅಂತಕ್ಕಂಥದ್ದು ನಿಮ್ಗೆ ಒದಗಿಸ್ಕೊಡ್ತೀನಿ ನಾನು. ಹಾಂ, ಅಲ್ಲ ಹೌದು, ನಾನು ಈಗ ಈಗ right now I don't have the figure.
sir sir ಈಗ
ಪ್ರತಿ ವರ್ಷನೂ ಕೂಡ ಎಷ್ಟೆಷ್ಟು ಕೊಟ್ಟಿದ್ದೀವಿ ಅನ್ನೋದಿಲ್ಲ.
ಸರ್ ಹಿಂದೆ ಹಿಂದುಳಿದ ವರ್ಗದ ಇದ್ರೊಳಗ ಪ್ರತಿ ವರ್ಷದಕ್ಕಿಂತ ಈ ವರ್ಷ
ಮೂರು ವರ್ಷದ್ದು ಒಟ್ಟಿಗೆ ಇದೆ. ಕೂತ್ಕೊಳ್ಳಪ್ಪ,
ನಾನು ಹೇಳ್ತೀನಿ ಸಾಹೇಬ್ರಿಗೆ ಮಾಹಿತಿ.
ಅವ್ರಿಗೆ ಗೊತ್ತಿಲ್ಲ, ಪಾಪ ಗೊತ್ತಿಲ್ಲ. ಈಗ ಅವರು ಒಂದು ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರು ಅಷ್ಟೇನೆ. ಈ ಜಗಜೀವನ ರಾಮ್ ಅಭಿವೃದ್ಧಿ ನಿಗಮ ಅವರು ಬರಲ್ಲ.
ನಾನ್ ನಿಮ್ಮನ್ನ ಕನ್ವಿನ್ಸ್ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನೀವು ಬಜೆಟ್ ನಲ್ಲಿ ಗಾತ್ರ ಜಾಸ್ತಿ ಮಾಡಿದಿರೋ ಕಡಿಮೆ ಮಾಡಿದಿರೋ ಅನ್ನೋದು ಚರ್ಚೆ ಮಾಡೋಣ. ನಾವು ಎಂ ಎಲ್ ಎಗಳು ಫಲಾನುಭವಿಗಳ ಆಯ್ಕೆ ಮಾಡಬೇಕಾದ್ರೇನೆ ಅದರ ಅರಿವು ನಮಗಿದೆ ಅಂತ. ನಮಗೆ ಫಲಾನುಭವಿಗಳ ಆಯ್ಕೆ ಮಾಡ್ಬೇಕಾದ್ರೆ ಗೊತ್ತಾಗುತ್ತಲ್ಲ ಎಷ್ಟು ಅಲೋಕೇಶನ್ ಆಗಿದೆ ಅಂತ. ನಂದೊಬ್ಬಂದ್ ಬಿಟ್ಬಿಡಿ ಸರ್, ಎಲ್ಲ ಎಂ ಎಲ್ ಎಗಳು ಕೇಳಿ ಯಾವ್ಯಾವ ನಿಮ್ಮ ಸ್ಕೀಮ್ಗಳು, ಅದು ಆ ಸಮಾಜ ಕಲ್ಯಾಣ ಇಲಾಖೆದಿರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು.
ಅದಕ್ಕೆ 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 ಕೇಳ್ರಿ ಸುನೀಲ್, ಅದಕ್ಕೇನೆ ಪ್ರತಿ ವರ್ಷ ಇಪ್ಪತ್ತೆರಡು ಇಲ್ಲ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಷ್ಟು ಕೊಟ್ಟಿದ್ದೋ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಷ್ಟು ಕೊಟ್ಟಿದ್ದೋ, ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಎಷ್ಟು ಕೊಟ್ಟಿದ್ದೋ, ಮುಂದೆ ಎಷ್ಟು ಕೊಡ್ತೀವಿ ಅಂತಕ್ಕಂಥದ್ದನ್ನು ನಿಮ್ಗೆ ಬೇಕಾದ್ರೆ ಒದಗಿಸ್ಕೊಡ್ತೀನಿ ನಾನು.